ಓಕೆ ಗೈಸ್, ಇವತ್ತು ನಾವು ರಾಂಗ್ ಆನ್ಸರ್ಸ್ ಓನ್ಲಿ ಆಡ್ತಾ ಇದೀವಿ. ನಯನಕ್ಕ, ನಿನ್ ತಲೆ ಮೇಲೆ ಏನಿದೆ?
ನೀರು.
ಲೇಟ್. ನವ್ಯ, ನಿನ್ ಕೈಯಲ್ಲಿ ಏನಿದೆ?
ಸಗಣಿ.
ಅಮ್ಮ, ಅಡಿಗೆ ಮನೇಲಿ ಏನಿದೆ?
ಅಡುಗೆ ಮನೇಲಿ ಟಿವಿ ಇದೆ.
ನಯನಕ್ಕ, ಬೆಕ್ಕು ಏನ್ ಮಾಡುತ್ತೆ?
ನಾಯಿ ನಾಯಿ ಹೊಡೆಯುತ್ತೆ.
ನಾಯಿ ಹೊಡಿಯುತ್ತೆ ಬೆಕ್ಕು, ನೋಡಿದ್ಯಾ? ನವ್ಯ, ಹಸು ಏನ್ ಕೊಡುತ್ತೆ?
2,000 years later.
ಕಲ್ಲು.
ಅಮ್ಮ, ತಿರುಪತಿಲಿ ಏನಿದೆ?
ತಿರುಪತಿಲಿ ಕೋತಿ ಇದೆ. ಇರುತ್ತೆ, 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 ಇರುತ್ತೆ.
ಕೋತಿ ಇದೆ. ನಯನಕ್ಕ, 2 2 ಝಾ?
9.
ನವ್ಯ, ಜಾನಿ ಜಾನಿ.
ಗೊತ್ತಿಲ್ಲ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಗೊತ್ತಿಲ್ಲ is never an answer.
ಬಾಯಿ ಅವಾಗಿಂದ ಗೊತ್ತಿಲ್ಲ ಅಂತ ಬರ್ತಿದ್ದೆ.
ಅಮ್ಮ, ಹಸು ಏನ್ ಕುಡಿಯುತ್ತೆ?
ಹಸು ಸಗಣಿ ಕುಡಿತದೆ.
ನವ್ಯ, ದೇವ್ರ ಮನೇಲಿ ಏನಿದೆ?
2,000 years later.
ಕಸ.
ಏ, ನನಗ್ ಕೇಳ್ದ ನೀನು?
ನವ್ಯ, ನೀನೇ ತಾನೆ?
ನಾನ್ ನಯನಕ್ಕ ಅನ್ಕೊಂಡೆ.
ಅಮ್ಮ, ಓವನ್ ಏನಕ್ಕೆ ಯೂಸ್ ಮಾಡ್ತಾರೆ?
ಓವನ್ ಕಲ್ಲಾಕಿ ಬಿಸಿ ಮಾಡ್ತಾರೆ, ಅದು ಆಗುತ್ತೆ.
ಬಿಸಿ. ನವ್ಯ, ನೀರಲ್ಲಿ ಏನಿರುತ್ತೆ?
ಮಣ್ಣು.
ನೀರಲ್ಲಿ ಮಣ್ಣು ಇರುತ್ತೆ. ನನಗ twinkle twinkle
Johnny Johnny yes papa.
Door. Navya, door ಏನ್ರಲ್ಲಿ ಮಾಡಿರ್ತಾರೆ?
ಕಬ್ಣ. ಕಬ್ಣದಲ್ಲಿ ಮಾಡ್ತಾರೆ.
ಕಬ್ಬಿಣ ಡೋರ್ ಇರಲ್ವಾ? ಇರಲ್ವಾ ಕಬ್ಬಿಣ ಡೋರ್?
ಇರುತ್ತೆ.
ಅಮ್ಮ, ನನ್ನ ಕೈಯಲ್ಲಿ ಏನಿದೆ?
ನಿನ್ ಕೈನಲ್ಲಿ ಸಗಣಿ ಇದೆ. ಬೇರೆ ಸಗಣಿ ಇದೆ.
ಯಾರಿಗೋ.
ಟಿವಿಲಿ ಏನ್ ಬರುತ್ತೆ?
ದೊಂಬರಾಟ.
ದೊಂಬರಾಟ ಬರುತ್ತೆ ಟಿವಿಲಿ?
ಬರುತ್ತೆ.
ಏ, ದೊಂಬರಾಟ ಆಡೋದು ಕಣೋ. ಅದು ಹಾಕಿದ್ರು ಬರುತ್ತೆ.
ಬರುತ್ತೆ ಹಾಕಿದ್ರೆ. ನೀನ್ ಬೆಳಗ್ಗೆ ಎದ್ದ ತಕ್ಷಣ ಏನ್ ಮಾಡ್ತೀಯಾ?
ಸ್ಕೂಲ್ಗೆ ಹೋಗ್ತೀನಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಚಿಕನ್ ಬಿಡಕ್ ಹೋಗಲ್ವಾ? ನವ್ಯ, ಬ್ರಷ್ ಏನ್ರಲ್ಲಿ ಮಾಡ್ತಾರೆ?
ಕಡ್ಡಿಲಿ ಮಾಡ್ತಾರೆ.
ಕಡ್ಡಿ, ಬೆಂಕಡ್ಡಿಲಿ ಮಾಡಲ್ಲ. ಅಮ್ಮ, ಮೈನ ಏನ್ರಲ್ಲ ಸರಿ ಉಜ್ಜಿಸ್ತಾರೆ?
ಮೈನ ಇದ್ರಲ್ಲಿ ಬಟ್ಟೆಲಿ.
ನವ್ಯ, ನಿನ್ ಕೈಯಲ್ಲಿ ಏನಿದೆ?
ಮಂಚ.
ಸ್ಕೂಲಲ್ಲಿ ಏನ್ ಹೇಳ್ಕೊಡ್ತಾರೆ?
ವೈರು.
ರಿಲೇಟೆಡ್ ಆನ್ಸರ್, ವೈರ್ ಅಂತೆ.
ಏನ್ ಹೇಳ್ಕೊಡ್ತಾರೆ? ಎಲ್ಲ ಹೇಳ್ಕೊಡ್ತಾರೆ ಸ್ಕೂಲಲ್ಲಿ.
ಎಲ್ಲ ಹೇಳ್ಕೊಂಡ್ ಕೊಟ್ಬಿಡ್ತಾರೆ.
ಕಬ್ಬಣ ಚಚ್ಚೋದು.
ಅದನ್ನ ಹೇಳ್ಕೊಡ್ತಾರೆ ಪಾಲಿಟೆಕ್ನಿಕ್ ಅಲ್ಲಿ.
ನೀನ್ ಕೇಳಿ ಸ್ಕೂಲಲ್ಲಿ, ಕಾಲೇಜಲ್ಲೆಲ್ಲ.
Polytechnic school. ಆಮೇಲೆ
ನೆಕ್ಸ್ಟ್ ಯಾರಿಗೆ?
ಮಡಕೆ ಮಾಡೋದು.
ಪಾಟ್ರಿ ಹೇಳ್ಕೊಡ್ತಾರೆ.
ಪಾಟ್ರಿ ಹೇಳ್ಕೊಂಡ್ ಕೊಡ್ತಾರೆ. ನವ್ಯ, ನೀನ್ I power ಎಷ್ಟು?
Super power.
Bhel बहुत ही अच्छी थी भैया।
ಸೂಪರ್ ಪವರ್ ಅದೇ ಕಣೋ.
ನೀನ್ ಸುಮ್ ಸುಮ್ನೆ ಹೊಡಿತಾನೆ ಅಂತ ಹೇಳಿ ನವ್ಯ.
ಅಮ್ಮ, ಬಾತ್ರೂಮ್ ಅಲ್ಲಿ ಏನಿರುತ್ತೆ?
ಬಾತ್ರೂಮ್ ಅಲ್ಲಿ ಮುದ್ದೆ.
No comments, no comments.
ಸುಮ್ ಸುಮ್ನೆ ಹೊಡಿತಾನೆ ಅವನು.
ಲೇಟ್ ಆಯ್ತು. ನವ್ಯ, ವಾಷಿಂಗ್ ಮಿಷಿನ್ ಏನಕ್ಕೆ ಯೂಸ್ ಮಾಡ್ತಾರೆ?
ಪಾತ್ರೆ ತೊಳೆಯಕ್ಕೆ.
ಡಿಶ್ ವಾಷರ್ ಇರುತ್ತಲ್ಲ.
ಅವನ್ ಕೇಳಿದ್ ವಾಷಿಂಗ್ ಮಿಷಿನ್.
ಆಮೇಲೆ ಅಡಿಗೆಗೆ ಏನ್ ಹಾಕ್ತಾರೆ?
ಕಸ.
ಲೇಟ್.
ಕಸ.
Late. Instant answers. ಅಮ್ಮ, ತಲೆಗೆ ಏನ್ ಹಾಕ್ತಾರೆ?
ತಲೆಗೆ ಹುಳ. ಹುಳ ಇರ್ತದೆ. ಅದ್ ಬಿಡೋದು.
ಬ್ಯಾಗಲ್ಲಿ ಏನಿರುತ್ತೆ?
Washing machine.
ಒಳ್ಳೆ ಪಾಪ. ಗಾಡೀಲಿ ಎಲ್ಲ ಹೋಗ್ತಾರೆ?
ಸ್ಕೂಲ್ಗೆ.
ಅಮ್ಮ, ಎಲ್ಲಾರು ದೂರ ಏನಕ್ಕೆ ಹೋಗ್ತಾರೆ?
ಎಲ್ಲಾರು ದೂರ ಹೋಗ್ಬೇಕು ಮಲ್ಕೊಳಕ್ಕೆ. ಮಲ್ಕೊಳಕ್ ಹೋಯ್ತಾರೆ. ಇಲ್ಲ, ವಾಕ್ ಮಾಡಕ್ ಹೋಗುದು.
ಡಿಸ್ಟರ್ಬ್ ಮಾಡಿದಕ್ಕೆ. ನವ್ಯ, ABCD.
ಆ I E.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ನಯನಕ, ನಾಯಿ ಹೆಂಗ್ ಬೊಗಳುತ್ತೆ?
ಮಿಯಾವ್ ಮಿಯಾವ್.
ನವ್ಯ, ಮೇಕೆ ಏನ್ ಸಿಗುತ್ತೆ?
ಕೋಳಿ.
ಏನ್ ಕೇಳ್ದೆ?
ಮೇಕೆಲಿ ಏನ್ ಸಿಗುತ್ತೆ? ಕೋಳಿ ಸಿಗುತ್ತೆ ನಾನು ಹೇಳಿದ್ದು.
ನವ್ಯ, ಕೈಗೆ ಏನ್ ಹಾಕೊಳ್ತಾರೆ?
ಒಲೆ.
ನೀನೇ ಕೇಳ್ದೆ. ಅಮ್ಮ, ಬಟ್ಟೆ ಮೇಲೆ ಏನಿರುತ್ತೆ?
ಹಾ. ಬಟ್ಟೆ ಮೇಲೆ ಚಿತ್ರ ಇರುತ್ತೆ.
ಇರುತ್ತೆ ಕಣೋ.
ನವ್ಯ, ಅಡಿಗೆ ಮಾಡೋರ್ನ ಏನಂತಾರೆ?
ಡ್ಯಾನ್ಸರ್.
ಸರಿ.
ಡ್ಯಾನ್ಸ್ ಮಾಡೋರ್ನ ಏನಂತಾರೆ?
ಸಿಂಗರ್.
ಹೇಳಿ. ಅಮ್ಮ, ಪಲಾವ್ಗೆ ಏನಾಗ್ತಾರೆ?
ಪಲಾವ್ಗೆ ಹುಲ್ಲಾಕ್ತಾರೆ.
ಆ ಅಮ್ಮ ಪ್ರೋ. ನಿನ್ ಮಗಳ ಹೆಸರೇನು?
ನನ್ನ ಮಗಳ ಹೆಸರು ನಾಯಿ.
ಚಿಕ್ಕು, ನಿನ್ ನಾಯಿ ಅಂತೆ. ನಿನ್ ಹೆಸರು ನಾಯಿ ಅಂತೆ. ನವ್ಯ, ನಮ್ ಚಾನಲ್ ಹೆಸರೇನು?
Nodi Swami Nam Lifeu. ಅಬ್ಬ, ಯಾಕೋ?
ಅದು.
Wrong answers only. ಸಾಕ್ಬಿಡು.
ನಮ್ ಚಾನಲ್ನ ನಾವು ರಾಂಗ್ ಆನ್ಸರ್ ಹೇಳಲ್ಲ.
ಅಷ್ಟೇ.